ಪರಿಸರ ನಮಗೆ ಎಲ್ಲ ರೀತಿಯ ಕೊಡುಗೆ ನೀಡಿದೆ. ನಾವು ಹುಟ್ಟಿದಾಗ ಯಾವುದೇ ಜಾತಿ ಮತ ಇರುವುದಿಲ್ಲ. ನಮ್ಮ ನಡವಳಿಕೆಯ ಮೇಲೆ ನಮ್ಮ ಜಾತಿ ಮತ ಗುರುತಿಸುತ್ತದೆ. ಪಂಚಭೂತಗಳು ಸರಿಸಮಾನವಾಗಿದ್ದಾಗ ನಮ್ಮಲ್ಲಿ ಏಕೆ ಬೇಕು ಜಾತಿ ಬೇದಬಾವ ಎಂದು ಪ್ರಶ್ನಿಸಿದ್ದಾರೆ. ಒಟ್ನಲ್ಲಿ ನಾವೆಲ್ಲರೂ ಸೇರಿ ವಿಶಾಲವಾಗಿ ಯೋಚನೆ ಮಾಡಿ ಸಮಾಜದಲ್ಲಿ ಅಸ್ಪೃಶ್ಯತೆ ಹೋಗಲಾಡಿಸಬೇಕಾಗಿದೆ ಎಂದು ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿ ವಿಜಯಲಕ್ಷ್ಮಿ ಅವರು ಹೇಳಿದ್ದಾರೆ. ರಾಯಲ್ಪಾಡು ಸಮೀಪದ ಮದಿಮಡುಗು ಗ್ರಾಮದ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯ ಮುಂಭಾಗದಲ್ಲಿ ಭಾನುವಾರ ಅರಿವು ಭಾರತ ವತಿಯಿಂದ ಸಹಭೋಜನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಅರಿವು ಭಾರತ ಪ್ರಮುಖ ಅರಿವು ಶಿವಪ್ಪ ಮಾತನಾಡಿ, ಈಗಾಗಲೇ ಅರಿವು ಭಾರತ 500 ಕಾರ್ಯಕ್ರಮಗಳನ್ನು ವಿವಿಧ ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಭಜನೆ, ಜಾನಪದ ಕಲಾ ತಂಡ ಹಾಗೂ ಕೋಲಾಟದಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದರಿಂದ ಯಾವುದೇ ರೀತಿಯಾಗಿ ಜಾತಿ ಗಣನೆಗೆ ಬಾರದೆ ಎಲ್ಲರೂ ಒಗ್ಗಟ್ಟಾಗಿ ಇರಲು ಸಾಧ್ಯವಾಗುತ್ತದೆ. ಸಮಾಜದ ನೆಮ್ಮದಿ ಕಾಣಬೇಕಾದರೆ ಜಾತಿ ಪದ್ಧತಿ ಇರಬಾರದು, ಆಗ ಸಮಾಜದಲ್ಲಿ ನೆಮ್ಮದಿ ಕಾಣಲು ಸಾಧ್ಯ ಎಂದರು.
Srinivasapur ತಾಲೂಕಿನ ಮುದುಮುಡುಗಿನಲ್ಲಿ ಇವತ್ತು ನಾವೆಲ್ಲ ಸೇರಿ ಅಸ್ಪೃಶ್ಯತೆ ನಿರ್ಮೂಲನೆಗಾಗಿ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಇದು 11ನೇ ವರ್ಷದ ಕಾರ್ಯಕ್ರಮ. 11 ವರ್ಷಗಳಿಂದ ಏನಿಲ್ಲ ಅಂದ್ರೂ ಕೂಡ ಒಂದು 500 ಊರುಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಬಹಳ ಮುಖ್ಯವಾಗಿ ಅಸ್ಪೃಶ್ಯತೆಯನ್ನ ಹೋಗಲಾಡಿಸಲಿಕ್ಕೆ ನಾವು ಬೇರೆ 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 ರೀತಿಯ ಕಾರ್ಯಕ್ರಮಗಳನ್ನ ವಿನ್ಯಾಸ ಮಾಡ್ಕೊಂಡು ಬಂದಿದ್ದೇವೆ. ಇದು ಸಹಭೋಜನದಟ್ಕೊಂಡು ಅವರೊಂದಿಗೆ ಸಹಭೋಜನವನ್ನ ಮಾಡ್ತಕ್ಕಂಥ ವಿನೂತನವಾಗಿರುವಂತಹ ಒಂದು ಕಾರ್ಯಕ್ರಮವನ್ನ Srinivasapur ತಾಲೂಕಿನ ಈ ಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ನಾವೆಲ್ಲ ಕೂಡ ಟೀಮ್, ಮತ್ತೆ ನಾವು ಮಾತ್ರ ಅಲ್ಲ, ನಾವೆಲ್ಲೋದ್ರೂ ಕೂಡ ನಮ್ಮ ಟೀಮನ್ನ ಸೇರ್ಕೊಳ್ತಕ್ಕಂಥ ನೂರಾರು ಜನ ಸಿಗ್ತಾ ಇದ್ದಾರೆ. ಅಸ್ಪೃಶ್ಯತೆಯನ್ನ ಬಹಳ ಸುಲಭವಾಗಿ ಹೋಗ್ಲಾಡಿಸ್ಬೇಕು ಅಂತಂದ್ರೆ ನಾವು ಜನರನ್ನ ಪ್ರೀತಿಯಿಂದ ಗೆಲ್ಲಬೇಕಾಗಿದೆ. ದೌರ್ಜನ್ಯ ಮಾಡಿ ಅಥವಾ ಗಲಾಟೆ ಮಾಡಿ ಒಂದು ದೇವಸ್ಥಾನವನ್ನ ಪ್ರವೇಶ ಮಾಡುವಂಥದ್ದಾಗ್ಲಿ, ಮನೆಯನ್ನ ಪ್ರವೇಶ ಮಾಡುವಂಥದ್ದಾಗ್ಲಿ ಅದು ಸೊಲ್ಯೂಷನ್ ಅಲ್ಲ. ಆ ಕೆಲಸ ಮಾಡಿದ್ರಿಂದ ನಾವು 70 ವರ್ಷದಿಂದ ಸೋತಿದ್ದೇವೆ. ಇವತ್ತು ನಾವು ಪ್ರೀತಿಯಿಂದ ಜನರ ಮನಸ್ಸನ್ನ ಗೆಲ್ಲಬೇಕು. ಅದರಲ್ಲೂ ಕೂಡ ಮುಗ್ಧವಾಗಿರ್ತಕ್ಕಂಥ ಈ ರೀತಿಯ ಜನರನ್ನ ಕೂರಿಸ್ಕೊಂಡು ಒಂದು ಗಂಟೆ 2 ಗಂಟೆ ಅವ್ರ ಜೊತೆ ಮಾತಾಡಿದ್ರೆ ಖಂಡಿತವಾಗಿ ಅವರು ನಮಗೆ ಸ್ಪಂದಿಸ್ತಾರೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಇವತ್ತು ಜಯಣ್ಣ ಅವರು, ಇಲ್ಲಿ ಇರ್ತಕ್ಕಂಥ ಜಯಣ್ಣ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇವರು ಸುಮಾರು ಒಂದು 300-400 ಜನರನ್ನ ಸೇರಿಸಿ ಅವರ ಮನಸ್ಸುಗಳನ್ನ ಬದಲಾಯಿಸಲಿಕ್ಕೆ ಈ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಒಟ್ಟು ಪ್ರಯತ್ನ, ಇದು ಒಬ್ಬರು ಇಬ್ಬರು ಅಂತಲ್ಲ, ಎಲ್ಲರೂ ಸೇರಿ ಮಾಡ್ತಾ ಇರುವಂತ ಒಂದು ಬದಲಾವಣೆಯ ಕೆಲಸ ಇದು.
ಕಲಾ ತಂಡಗಳಿಂದ ಎಲ್ಲೋ ಇಷ್ಟು ಜನ ಇಲ್ಲಿ ಬಂದಿದ್ದಾರೆ. ಅವರಿಗೆಲ್ಲ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳು.
తెలుగులో చెప్పరు మాట.
ఇక్కడ శుభ సందర్భమైన దినముగా భావిస్తూ అరియు భారతి ప్రోగ్రాం ఇక్కడ మా అరియు శివప్ప గారు, వదులు నారాయణ స్వామి గారు, ఇక్కడ చింతమానపల్లి భక్తాదులైన మా శంకరన్న గారు, రమణప్ప గారు, ఇక్కడ ఈ చుట్టుముక్క పల్లెల్లో ఉండేట్ల జనాలంతా మనతో సహకరించి ఈ కళా బృందాలంతా మనకు తోడయ్యి ఈ ప్రోగ్రాం చేసినందుకు మాకు ఎంతో సంతోషంగా ఉంది. వాళ్ళకందరికీ ధన్యవాదాలు.